ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಒಂದು ರೆಸಿಪಿ ಮಾಡೋಣ. ಹೆಲ್ದಿ ಆಗಿರ್ತಕ್ಕಂಥ ರೆಸಿಪಿ ಇದು. ಇದನ್ನು ಮಾಡಲಿಕ್ಕೆ ಏನು ಬೇಕು ಅಂದರೆ, ಹಲಸಿನಕಾಯಿನ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ 2 ವಿಸಲ್ ಕೂಗಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಟ್ಟು ಕರಿಬೇವು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಟ್ಟು ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ನೋಡಿ ಇಲ್ಲಿ. ಹಾಗೆ 2 ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. 2 ಸ್ಪೂನ್ ಹಾಕಿದ್ದೀನಿ ಇವಾಗ ಅಕ್ಕಿ ಹಿಟ್ಟು ನಾನು. ಇವಾಗ ನಮಗೆ ಅಚ್ಚ ಖಾರದ ಪುಡಿ ಬೇಕಲ್ವಾ, ಖಾರ ಖಾರವಾಗಿರಲಿ ಅಂತ ಹಾಗೆ ಅಚ್ಚ ಖಾರದ ಪುಡಿ ಮನೆಯಲ್ಲೇ ಮಾಡಿರ್ತಕ್ಕಂಥ ಅಚ್ಚ ಖಾರದ ಪುಡಿ ನಾನು 1 ಸ್ಪೂನ್ ಹಾಕಿದ್ದೀನಿ. ಖಾರ ತುಂಬ ಇದೆ ಇದು, ಹಾಗಾಗಿ. ಹಾಗೆ ಅದರ ಜೊತೆಗೆ ಇವಾಗ ನಾನು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಾದಮೇಲೆ ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಂಗು ಹಾಕ್ಕೊಳ್ಳೋಣ. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ ನೋಡಿ, ಇಂಗು ಸ್ವಲ್ಪ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಾವು ಉಪ್ಪು ಬೇಕೇ ಬೇಕಲ್ವಾ, ಉಪ್ಪಿಲ್ಲದೆ ಯಾವ ಅಡುಗೆ ಆಗುತ್ತೆ ಅಲ್ವಾ, ಹಾಗಾಗಿ ಉಪ್ಪು ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇದೆಲ್ಲವನ್ನು ಹಾಕಿ ಆದಮೇಲೆ ಈ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಹಲಸಿನಕಾಯಿ, ಅದನ್ನು ಚಿಕ್ಕದಾಗಿ ಹುಡಿ ಮಾಡ್ಕೋಬೇಕು. ಕೈಯಲ್ಲೇ ಹುಡಿ ಮಾಡ್ಕೊಂಡ್ರೆ ಆಯಿತು. 2 ವಿಸಲ್ ಹಾಕ್ಸಿದ್ದೀನಿ ನಾನು, ಸಾಕು ಅದು. 2 ವಿಸಲ್ ಅಥವಾ ಒಂದೇ ವಿಸಲಿಗೆ ಸಾಕಾಗುತ್ತೆ ಕೆಲವೊಮ್ಮೊಮ್ಮೆ. ನಾನು 2 ವಿಸಲ್ ಹಾಕ್ಸಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಕಿವುಚಿ ಅದರೊಳಗೆ ಹಾಕ್ಕೊಳ್ಳೋಣ. ಅಷ್ಟೂ ಕಿವುಚ್ತಾ ಇದ್ದೀನಿ ನಾನು ಇವಾಗ. ಅಂದರೆ ಕಿವುಚೋದಂದರೆ ಒಂದು ಕೈಯಲ್ಲಿ ನುರಿಯೋದು ಅಂತಲೂ ಹೇಳ್ತಾರೆ ಇದನ್ನು. ಹಾಗೆ ಇದನ್ನು ಹಾಕಿಬಿಟ್ಟು ನಾವು ಇವಾಗ ಏನು ಮಾಡ್ತೀನಿ ಅಂದರೆ ನೋಡಿ, ಎಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಕಿವುಚಿಬಿಟ್ಟು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪದ ಮಾಡಿ ಹಾಕ್ಕೊಂಡ್ರು ಸಾಕು. ಆಮೇಲೆ ಮತ್ತೆ ಕಲಿಸ್ಬೇಕಾದ್ರೆ ಎಲ್ಲ ನೀಟಾಗಿ ಆಗುತ್ತೆ. ಇವಾಗ ನಾವು ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಹಲಸಿನಕಾಯಿ ಪಕೋಡ. ಹಲಸಿನಕಾಯಿ ಪಕೋಡ ಊಟಕ್ಕೆ, ಕಾಫಿಗೆ ವಾವ್ ಸೂಪರಾಗಿರುತ್ತೆ. ಹಾಗೆ ನೋಡಿ, ಇವಾಗ ಎಲ್ಲವನ್ನು ಹಾಕಾದ್ಮೇಲೆ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳೋಣ. ಮಿಕ್ಸ್ ಕೊಟ್ಕೊಂಡು ಕಡೆಗೆ ಒಂದೊಂದೇ ಏನಾದ್ರು ಒಂದೊಂದು ಪೀಸು ಹಲಸಿನಕಾಯಿದು ಇದೆ ಅಂದರೆ ಅದ್ರ ಇವಾಗ ನಾವು ಕಲಸುವಾಗ ನೀರು ಹಾಕಲ್ವಲ್ಲ, ಹಾಗೆ ಕಲಿಸ್ತೀವಲ್ಲ, ಆವಾಗ ಸರಿಯಾಗಿ ಮಿಕ್ಸ್ ಆಗಿಬಿಡುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂತ ಕಲಿಸ್ಕೋಬೇಕು. ಯಾವ ಹದಕ್ಕೆ ಬೇಕು ನಮಗೆ ಆ ಹದಕ್ಕೆ ಕಲಿಸ್ಕೋಬೇಕು. ನಾನು ತುಂಬ ನೀರನ್ನು ಹಾಕೋದಿಲ್ಲ, ತುಂಬ ಗಟ್ಟಿನೂ ಕಲಿಸ್ಕೊಳ್ಳೋದಿಲ್ಲ, ಮೀಡಿಯಮ್ ಆಗಿ ಕಲಿಸ್ಕೊತಿದ್ದೀನಿ. ಕೈಯೆಲ್ಲರೂ ಬಿಡಲಿಕ್ಕಾಗುತ್ತೆ ಎಣ್ಣೆಗೆ, ಹಾಗೆ ನಾವು ಸ್ಪೂನಲ್ಲಿ ಬೇಕಾದರೂ ಬಿಡ್ಬೋದು. ಆ ಹದಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಕಾಣಿಸ್ತಿದೆ ಅಲ್ವಾ, ಎಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಾವು ಮತ್ತೆ ಉಪ್ಪು ಖಾರ ಹಾಕೋದೇ ಬೇಡ. ಉಪ್ಪು ಖಾರ ಬೇಕು ಅಂದರೆ ಹಾಕ್ಕೋಬೋದು ನೀವು ಇಲ್ಲಿ, ನನಗೆ ಕರೆಕ್ಟಾಗಿದೆ. ಹಾಗಾಗಿ ಇವಾಗ ನಾನು ಒಂದು ಬಾಣಲಿಯಲ್ಲಿ ಆ ಎಣ್ಣೆಯನ್ನು ಹಾಕಿ ಕಾಯ್ಲಿಕ್ಕಿಟ್ಟಿದ್ದೇನೆ. ಕಾಯ್ತಾ ಇದೆ ಅದು. ಇವಾಗ ಅದನ್ನು ನಾವು ಕೈ ತೊಳ್ಕೊಂಬರೋಣ. ಏನು ಮುಚ್ಚಿ 10 ನಿಮಿಷ ಇಡೋದೇನು ಬೇಕಾಗಲ್ಲ, ಹಾಗೆ ಮಾಡ್ಬೋದು. ಮತ್ತು ನಿಮಗೆ ಸೋಡಾ ಬೇಕು ಅನಿಸಿದರೆ ಸೋಡಾ ಪುಡಿ ಹಾಕ್ಕೋಬೋದು. ನಾನು ಇಲ್ಲಿ ಸೋಡಾ ಪುಡಿ ಬಳಸೋದು ಭಾಳ ರೇರು, ಹಾಗಾಗಿ ಹಾಕೋದಿಲ್ಲ. ಚಂದ ಕಂಡು ಏನಾಗಬೇಕು ನಮಗೆ, ಹೊಟ್ಟೆಗೆ ಆರೋಗ್ಯವಾಗಿದ್ದರೆ ಸಾಕಲ್ವಾ, ಹೆಲ್ದಿಯಾಗಿದ್ದರೆ ಸಾಕಲ್ವಾ. ಅದು ಉಬ್ಕೊಂಡು ಚಂದ ಬರಬೇಕು ಅಂದರೆ ಮಾಡ್ಕೋಬೋದು, ಅವೆಲ್ಲನೇ ಬೇಡ. ಇದು ಚೆನ್ನಾಗೂ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ತಿನ್ನಲಿಕ್ಕೆ. ಮತ್ತು ಇದು ಒಂದು ಹಣ್ಣಲ್ವಾ, ಹಲಸಿನ ಹಣ್ಣು. ಹಲಸಿನ ಹಣ್ಣು ತರಕಾರಿಯಾಗಿ ಹೇಗೆ ಬಳಸ್ತೀವಿ ಅಂತ ನಾನು ಸುಮಾರು ಅಡುಗೆ ತೋರಿಸಿದ್ದೀನಿ, ಇನ್ನೂ ತುಂಬಾ ಇದೆ ತೋರಿಸ್ಲಿಕ್ಕೆ. ನಮಗೆ ಹಲಸಿನಕಾಯಿ ಸಿಗೋ ಸೀಸನಲ್ಲಿ ಇದೆಲ್ಲ ಮಾಡ್ಕೊಂಡು ತಿಂದು ಬಿಡಬೇಕು. ಯಾಕೆಂದರೆ ಸಿಗೋದು ಇದು ಸೀಸನ್ನು, ಇದಕ್ಕೆಲ್ಲ ಸೀಸನ್ ಇರುತ್ತೆ. ಬೇರೆ ತರಕಾರಿಗೆಲ್ಲ ಸೀಸನ್ ಇರೋಲ್ಲ, ಯಾವಾಗ ಬೇಕಾದರೂ ಸಿಗುತ್ತೆ. ಇದು ಹಾಗಲ್ಲ, ಅಕೇಶನ್ ಅಂತ ಇರುತ್ತಲ್ವ, ಈ ಟೈಮಲ್ಲಿ March, April, May, June, July ತನಕ ಅಷ್ಟೇ ಜುಲೈ ತನಕ ಸಿಗೋದೇ ಇಲ್ಲ, ಹಣ್ಣು ಮಾತ್ರ ಸಿಗುತ್ತೆ. ಕಾಯಿ ಸಾಧಾರಣ ಸಿಗೋದೇ ಒಂದು 2-3 ತಿಂಗಳು. ಅದರಲ್ಲಿ ನಾವು ಈ ಚಿಕ್ಕ ಕಾಯಿ, ಎಳೆ ಕಾಯಿನ ತಗೊಬಂದು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದೆರಡು ವೆರೈಟಿ ಅಲ್ಲ, ಇದರಲ್ಲಿ ಎಷ್ಟು ವೆರೈಟಿ. ಈಗ ನಾನು ಆಲ್ರೆಡಿ ಇವಾಗಲೇ 3-4 ರೆಸಿಪಿ ಹಾಕಿದ್ದೀನಿ ಅಲ್ವಾ. ಕಬಾಬ್ ಹಾಕಿದ್ದೀನಿ, ಕಬಾಬ್ ತೋರಿಸಿದ್ದೀನಿ, ಮತ್ತು ಪಲ್ಯ 2-3 ಥರ ಪಲ್ಯ ತೋರಿಸಿದ್ದೀನಿ, ಹುಡಿ ಪಲ್ಯ, ಮಸಾಲೆ ಪಲ್ಯ ಎಲ್ಲ ತೋರಿಸಿದ್ದೀನಲ್ವ. ಇನ್ನೂ ಹಾಗೆ ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಯಾಕೆ ಅಂದರೆ ಇದು ಹೆಲ್ದಿಯಾಗಿರುತ್ತೆ, ಇದು ಯಾವುದೇ ಕೆಮಿಕಲ್ಸ್ ಇಲ್ಲದೆ ಬೆಳೆಯುವಂಥ ಫುಡ್ಡು. ತರಕಾರಿ ಅಂದರೆ ಇದು ತರಕಾರಿ ಇರ್ಬೋದು, ಹಣ್ಣಿರ್ಬೋದು. ಇದು ಹಣ್ಣು ಅಂತಂದ್ರೆ ಹಣ್ಣೇ ಇದು ಆ್ಯಕ್ಚುಲಿ, ಅದು ತರಕಾರಿಯಾಗಿ ನಾವು ಬಳಸ್ತೀವಿ ಅಷ್ಟೇ. ಆವಾಗೆಲ್ಲ ಕಾಡಲ್ಲೇ ಸಿಗೋ ಅಂಥದ್ದಲ್ವ ಇದೆಲ್ಲ. ಇದೆಲ್ಲ ಹಳೇ ಕಾಲದ ಅಡುಗೆ ಇದು. ಹಳೆ ಕಾಲದವ್ರು ಎಷ್ಟು ಗಟ್ಟಿ ನೋಡಿ. ಇವಾಗ ಕಾಡಿನ ಜನಗಳೇ ತಿನ್ನೋದು ಜಾಸ್ತಿ ಇದನ್ನು. ಯಾಕೆ ಅಂದರೆ ಅವ್ರಿಗೆ ಇದು ಸಿಗೋದೇ ಜಾಸ್ತಿ ಇತ್ತಲ್ವ. ಈಗ ನಾವು ಒಂಥರ ಕಾಡಿನವರೇ ಆಗ್ಬಿಟ್ಟಿದ್ದೀವಿ, <laughs> ಕಾಡಿನವರೇ ಆಗ್ಬಿಟ್ಟಿದ್ದೀವಿ. ಹಾಗಾದ್ರೆ ನಮಗೂ ಇದು ಸಿಗ್ತಾ ಇದೆಯಲ್ಲ, ನಮ್ಮ ಭಾಗ್ಯ ಅಂತ ಹೇಳ್ತೀವಿ ನಾವು ಇದೆಲ್ಲನೇ. ಇದೆಲ್ಲ ತಿನ್ನಲಿಕ್ಕೆ ಎಲ್ಲರೂ ಸಿಟಿಯವರಲ್ಲಿ ಸಿಗೋದಿಲ್ಲ. ಕೆಲವರಂತೂ ತುಂಬ ಆಸೆ ಪಟ್ಟು ಎಷ್ಟೇ ಹುಡುಕಿದ್ರೂ ಸಿಗೋದಿಲ್ಲ. ನಮ್ಗಳಿಗೆಲ್ಲ ಏನು ದುಡ್ಡು ಕೊಡ್ದೇ ಸಿಗೋ ಅಂಥದ್ದು ಇದು ತರಕಾರಿ. ತರಕಾರಿ ರೂಪದಲ್ಲಿ ಬಳಸಲಿಕ್ಕೆ ಇದು ತುಂಬ ಯೋಗ್ಯವಾಗಿರುತ್ತೆ. ಹಾಗೆ ಯಾವುದೇ ನೋಡಿ, ನೀರೊಂದು ಬಿಟ್ಟರೆ ಇದಕ್ಕೆ ನೀರು, ಬಿಸಿಲು, ಮಳೆ ಅದು ನೀರಂದರೆ ಏನು ಹಾಕೋದಲ್ಲ, ನೀರು ಮಳೆ ಎಷ್ಟು ಹೊಯ್ದಿರುತ್ತೋ ಅಷ್ಟೇ ನೀರು ಬೇಕು ಆಗುತ್ತೆ. ಹಾಗೆ ಎಷ್ಟು ಬಿಸಿಲು ಸಿಗುತ್ತೋ ಸೂರ್ಯದೇವನ ಬಿಸಿಲು ಅಷ್ಟರಲ್ಲಿ ತಗೊಂಡು ಚೆನ್ನಾಗಿ ನಮಗೆ ಹಣ್ಣು ತರಕಾರಿ ಎಲ್ಲ ಕೊಡುತ್ತೆ ಈ ಮರ, ಹಲಸಿನ ಮರ. ನೋಡಿ, ಈ ಥರ ಎಲ್ಲ ತೆಗೆದಿದ್ದೀನಿ ನಾನು ಒಂದು ಟಿಶ್ಯೂ ಪೇಪರಿಗೆ. ಹೇಗೆ ಗರಿ ಗರಿಯಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಮಕ್ಕಳುಗಳಂತೂ ಮತ್ತೆ ಮಾಡಿಕೊಡಮ್ಮ, ಮತ್ತೆ ಮಾಡಿಕೊಡಮ್ಮ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಊಟದ ಜೊತೆಗೆ ಮತ್ತು ಕಾಫಿ ಜೊತೆಗಂತೂ ಸೂಪರು. ನಾನಿವಾಗ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀನಿ, ಸ್ವಲ್ಪ ಹಿಟ್ಟು ಇಟ್ಕೊಂಡಿದ್ದೀನಿ ಸಾಯಂಕಾಲ ಊಟಕ್ಕೆ, ಕಾಫಿಗಾರು ಊಟಕ್ಕಾರು ಅಂತ ಈಗ ಸ್ವಲ್ಪ ಮಾಡಿದ್ದೀನಿ. ನೋಡಿ, ಎಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಬಂದಿದೆ.